ಹುಡುಗಿ ಏನು ಬಲವಂತ ಮಾಡ್ತಾ ಇದ್ದಾಳೆ ಯಶು ನಮಗೆ. ಹಾಂ ಸರ್, ನೀವು ಲಂಚ ತೊಗೊಂಡು ನನ್ನ ಗಂಡನ ಮತ್ತೆ ಕೆಲ್ಸಕ್ಕೆ ಸೇರಿಸಿ, ಏನೂ ತಪ್ಪಿಲ್ಲ ಅಂತ ಹೇಳಿ ನನ್ನ ಗಂಡನ ನೀವು ಮತ್ತೆ ಕೆಲ್ಸಕ್ಕೆ ಸೇರಿಸಿ ಅಂತ ಹೇಳಿ ತುಂಬ ಬಲವಂತ ಮಾಡ್ತಾ ಇದ್ದಾಳೆ. ಎಷ್ಟು ದುಡ್ಡು ಹೆಚ್ಚಾಗೈತೋ ಗೊತ್ತಿಲ್ಲ, ಎಷ್ಟು ಲಂಚ ತಗೊಂಡು ದುಡ್ಡು ಇಟ್ಕೊಂಡಿದ್ದಾರೋ ಗೊತ್ತಿಲ್ಲ.
ಸರ್, ಅವ್ರ ತಾಗಿರೋ ದುಡ್ಡೆಲ್ಲ ಎಲ್ಲ ಲಂಚದ್ದೇ ಸರ್, ಲಂಚ ತಗೊಂಡಿರೋ ಅಂಥ ದುಡ್ಡೇನೆ. ಅದಕ್ಕೇ ಇಲ್ಲಿ ನೋಡಿ, ಕಟ್ಟಿಸ್ಕೊಳ್ರಿ, ಒಂದು ಆರು ಏಳಿಂದ 7-8 ಲಕ್ಷ ಕಟ್ಟಿಸ್ಕೊಳ್ರಿ. ಕಟ್ಟಿಸ್ಕೊಂಡು ನಾವಿಷ್ಟೆಲ್ಲ ಟ್ರೈ ಮಾಡಿದ್ವಮ್ಮ, ಆಗಲಿಲ್ಲ ಅಂತ ಹೇಳ್ರಿ ಅಷ್ಟೇ. ಆ ದುಡ್ಡ ಯಾವುದಾದ್ರೂ <clears throat> ಅನಾಥಾಶ್ರಮಕ್ಕೋ ಇಲ್ಲ ಯಾವುದಾದ್ರೂ ವೃದ್ಧಾಶ್ರಮಕ್ಕೋ ಯಾವುದಾನ ಒಂದು ಒಳ್ಳೆ ಕಾರ್ಯಕ್ಕೆ ಕೊಟ್ಟರೆ ಒಳ್ಳೇದಾಗುತ್ತೆ. ಅದು ದುಡ್ಡಿಗೆ ಅವ್ರಿಗೇನು ಬೆಲೆನೇ ಇಲ್ಲ, ಆ ರೀತಿ ಅವ್ರಿಗೆ ಹೆಚ್ಚಾಗ್ಬಿಟ್ಟಿದೆ ಇವಾಗ. ಸರ್, ನನಗೆ ಆಗಲಿ ಕಷ್ಟಪಟ್ಟು ದುಡಿದ್ರೆ ಮಾತ್ರ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಕಷ್ಟಪಟ್ಟು ದುಡ್ದಿಲ್ಲ ಅಂದಮೇಲೆ ಆ ದುಡ್ಡಿನ ಬೆಲೆ ಏನು ಗೊತ್ತಾಗುತ್ತೆ ಸರ್? ಹಾಂ, ಕಷ್ಟಪಟ್ಟು ದುಡಿದ್ರೆ ಮಾತ್ರ ಯಾವತ್ತೂ ದುಡ್ಡಿನ ಬೆಲೆ ಗೊತ್ತಾಗೋದು. ಏನಾದರೂ ಪುಕ್ಸಟ್ಟೆ ಸಿಕ್ಕಿದ್ರೆ ಅದ್ರ ವ್ಯಾಲ್ಯೂ ಗೊತ್ತಾಗಲ್ಲ. ಏನು ಸರ್, ಲಂಚ ತೊಗೊಂಡು ಮಾಡಿಕೊಡ್ರಿ, ಎಷ್ಟು ಬೇಕಾದರೂ ಕೊಡ್ತೀನಿ, ಅದೆಷ್ಟಾಗುತ್ತೋ ಆಗಲಿ, ಮಾಡಿಕೊಡ್ತೀನಿ, ಮಾಡಿಕೊಡಿ ಮಾಡಿಕೊಡಿ ಅಂತೇಳಿ ತುಂಬ ಬಲವಂತ ಮಾಡ್ತಾಯಿದ್ದಾರೆ. ಅದಕ್ಕೆ ನಮ್ಮ ಸಾಹೇಬರು ಈ ರೀತಿ ಡಿಸೈಡ್ ಮಾಡಿದ್ದಾರೆ. ಅದಕ್ಕೇ ನಿನಗೆ ಫೋನ್ ಮಾಡಿದರು ಯಶೋ ಅಣ್ಣ. ಇವಾಗ ಇಲ್ಲಿ ನೋಡಿಲ್ಲಿ, ಇವಳು ಮಾತಾಡ್ತಾ ಇರೋದಕ್ಕೆ ಭ್ರಷ್ಟಾಚಾರದ ಕೇಸು ಅಂತ ಒದ್ದು ಒಳಗೆ ಇವಳನ್ನ ಒಳಗಡೆ ಹಾಕ್ಬೋದು. ಅದು ಸುಮ್ಮನೆ ಯಾಕೆ ದುಡ್ಡು ಕಟ್ತೀನಿ ಏನು ಬೇಕಾದರೆ ಈ ದುಡ್ಡೆಲ್ಲ ಇಸ್ಕೊಂಡು ಏನೋ ಒಂದು ಯಾವುದಾದ್ರು ಒಳ್ಳೆ ಕೆಲಸ ಮಾಡಿದ್ರೆ ನಮ್ಮ ಡಿಪಾರ್ಟ್ಮೆಂಟ್ಗೂ ಒಳ್ಳೆ ಹೆಸರು ಬರುತ್ತೆ. ನಮ್ಮ ಡಿಪಾರ್ಟ್ಮೆಂಟ್ಗೂ ಒಂದು ಒಳ್ಳೆ ಹೆಸರು. ಅದೇ ಸರ್, ನಿಮಗೂ ಒಂದು ಒಳ್ಳೆ ಹೆಸರು ಬರುತ್ತೆ, ನಿಮ್ಮ ಡಿಪಾರ್ಟ್ಮೆಂಟ್ಗೂ ಒಂದು ಒಳ್ಳೆ ಹೆಸರು ಬರುತ್ತೆ. ಮಾಡಿ, ಈ ರೀತಿ ಮಾಡಿ. ನೀವು ತಲೆ ಕೆಡಿಸ್ಕೋಬೇಡಿ, ದುಡ್ಡೆಲ್ಲ ಇಸ್ಕೊಳ್ಳಿ, ಇಸ್ಕೊಂಡು ಮಾತಾಡ್ರಿ. ಬರ್ತಾರೆ ಇವಾಗ ಅವರು ದುಡ್ಡು ತಗೊಂಡು.
ಬರ್ತಾರೆ ಇವಾಗ, ನೇನು ಬರ್ತಾ ಇದ್ದಾರಂತೆ, ಇವಾಗ ಫೋನ್ ಮಾಡಿದರು.
ನಮ್ಮ ಮನೆ ಹತ್ರ ಬಂದು ಕೂಗಾಡಿ ಅರ್ಚಾಡಿ ಮಾತಾಡಿದರು. ತುಂಬ ಗಲಾಟೆ ಮಾಡಿದ್ರು. ನೀವು ಹಿಂಗೆ ಮಾಡಿದ್ದೀರಾ ಅಂತಂದ್ರೆ ನಿಮಗೆ ಏನು ಬೇಕಾದ್ರೂ ಮಾಡಿ ತೋರಿಸ್ತೀನಿ, ಹಂಗೆ ಹಿಂಗೆ ಅಂತ ಹೇಳಿ ನಮ್ಮ ಮೇಲೆ ತುಂಬ ಹಾರಾಡ್ತಾಯಿದ್ರು. ಅದಕ್ಕೆ ಸರ್, ನಾನು ಇಲ್ಲಿರೋದು ಬೇಡ, ಮತ್ತು ನಾವು ನೀವು ಎಲ್ಲ ಮಾತಾಡೋದು ನೋಡಿದ್ರೆ ಅಲ್ಲಿ ಡೌಟ್ ಬಂದ್ಬಿಡುತ್ತೆ. ಅದಕ್ಕೇ ಆ ಹುಡುಗಿ ಹತ್ರ ನೀವು ಏನು ನನಗೂ ನಿಮಗೂ ಏನೂ ಪರಿಚಯ ಇಲ್ಲ ಅನ್ನೋ ಥರ ಮಾತಾಡಬೇಕು, ಪರಿಚಯ ಇಲ್ಲ ಅನ್ನೋ ಥರ ಮಾತಾಡ್ರಿ. ಗೊತ್ತಿಲ್ಲ ಅವ್ರು ಯಾರೋ ಅಂತ ಹೇಳ್ರಿ. ಇವಾಗ ಅವ್ರನ್ನ ಅರೆಸ್ಟ್ ಮಾಡಿದ್ದು ಅವರು ಬೇರೆ ಸರು, ಇವಾಗ ನೀವು ಡ್ಯೂಟಿಲಿದ್ದೀರಾ, ಇವಾಗ ನೀವು ನೋಡ್ಕೊಳ್ತಾ ಇದ್ದೀರಾ ಅಷ್ಟೇ. ನೀವು ಮಾತಾಡಿ. ನಾನು ಇನ್ನು ಬರ್ತೀನಿ ಸರ್. ಇವಾಗ ಮತ್ತೆ ನಾನು ನೀವು ಮಾತಾಡೋದು ನೋಡಿಬಿಟ್ರೆ ಅವಳಿಗೆ ಡೌಟ್ ಬಂದ್ಬಿಡುತ್ತೆ, ಮತ್ತು ಅಮೌಂಟೆಲ್ಲ ಕಟ್ಟೋದಿಲ್ಲ.
ಫೋನ್ ಮಾಡ್ತೀನಿ, ಏನಾದರೂ ಬೇಕಿದ್ದರೆ ಮಾತಾಡೋ ಆಗಿದ್ದರೆ ನಾನು ಫೋನ್ ಮಾಡ್ತೀನಿ.
ಸರಿ ಸರ್, ಆಯಿತು, ಫೋನ್ ಮಾಡಿ ಬರ್ತೀನಿ, ಇಲ್ಲೇ ಡ್ಯೂಟಿಲಿ ಇರ್ತೀನಿ ಇಲ್ಲೇ. ಫೋನ್ ಮಾಡಿ ಸರ್.
ಹಾಂ ಸರಿ ಆಯ್ತಪ್ಪ.
ಮ್ಯಾನೇಜರ್ ಹತ್ರ ಹೋಗಿರ್ಬೇಕು ಮಾತಾಡ್ಕೊಂಬರೋಕ್ಕೆ ಸರ್, ಅಲ್ಲಿಗೆ ಹೋಗಿರೋದಕ್ಕೆ ಇಷ್ಟೊಂದು ಲೇಟ್ ಆಗಿರೋದು. ಎಷ್ಟು ಬೇಕಾದ್ರೂ ತೊಗೊಂಬರ್ತಾ ಇದ್ದೀನಲ್ಲ ಸರ್, 10 ಲಕ್ಷ ತೊಗೊಂಬರ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕಷ್ಟು ಕೊಡ್ತೀನಿ ಅಂತ ಹೇಳಿ ಮಾತಾಡ್ತಾ ಇದ್ಲಲ್ಲ ಹುಡುಗಿ, ಇವಾಗ 10 ಲಕ್ಷ ದುಡ್ಡು ತೊಗೊಂಬರ್ತಾಳೆ ಅನಿಸುತ್ತೆ.
ತಗೊಂಬರ್ಲಿ ತಗೊಂಬರ್ಲಿ, ತಗೊಂಬಂದ್ಮೇಲೆ ಮಾತಾಡೋಣ. ಬರಲಿ ಬರಲಿ, ತಗೊಂಬರ್ಲಿ, ಎಷ್ಟು ದುಡ್ಡು ಇಟ್ಕೊಂಡಿದ್ದಾರೆ, ಎಷ್ಟು ದುಡ್ಡು ಹೆಚ್ಚಾಗೈತೆ ನೋಡೋಣ. ಬನ್ನಿ ಒಳಗಡೆ ಹೋಗೋಣ.
ಕೊಟ್ಟಿರೋ ಅಂಥ ಕೆಲಸ ನಿಯತ್ತ ಕೆಲಸ ಮಾಡ್ಕೊಂಡು ಹೋಗ್ದಲ್ದಲ್ಲೇ ಎಂಥ ಕೆಲಸ ಮಾಡ್ಕೊಂಡು ಇವಾಗ ನೋಡಿ ಯಾವ ರೀತಿ ಮಾತಾಡ್ತಾ ಇದ್ದಾರೆ ನೋಡಿ. ಇವರು ಕೆಲಸಕ್ಕೆ ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗಿತ್ತು ಜಗನ್ನಾಥ್. ಇವರು ಯಾವ ಕೆಲಸದಲ್ಲಿದ್ದಾರೆ ಏನು ಎಲ್ಲನ ಅಬ್ಸರ್ವ್ ಮಾಡಬೇಕಾಗಿತ್ತು. ಇವರು ಏನೋ ಅಂಗನವಾಡಿ ಟೀಚರ್ ಕೆಲಸ ಏನೋ ಅಂತ ಅಂದರು, ಅದಕ್ಕೇ ಅಲ್ಲೂ ಸ್ವಲ್ಪ ಅಬ್ಸರ್ವ್ ಮಾಡಬೇಕಾಗಿತ್ತು. ಅಲ್ಲಿ ಯಾವ ರೀತಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಗೋದು.
ಹೌದು ಸರ್, ಅವ್ರ ಕೆಲಸನೂ ಅಬ್ಸರ್ವ್ ಮಾಡಬೇಕು. ಇವ್ರು ಮಾಡ್ತಾ ಇದ್ದಾರೆ ಅಂತಂದರೆ ಅವರು ಖಂಡಿತ ಅಂಥ ಕೆಲಸ ಮಾಡೇ ಮಾಡಿರ್ತಾರೆ. ಯಾಕೆ ಹೇಳ್ರಿ, ಇವಾಗ ನಮ್ಮ ಮನೆಯವರು ಚೆನ್ನಾಗಿ ದುಡ್ಡು ಮಾಡ್ತಾ ಇದ್ದಾರೆ, ನಾನು ಮಾಡ್ಬೋದಲ್ಲ ಅಂತ ಹೇಳಿ ಪ್ರತಿಯೊಂದು ಅಲ್ಲಿ ಏನು ಬೇಕಾದರೂ ರೇಷನ್ ಆಗಿರ್ಬೋದು, ಏನು ಬೇಕಾದ್ರೂ ಎತ್ಕೊಂಡು ಬರ್ಬೋದಲ್ಲ, ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ವಿಚಾರಣೆ ಮಾಡಬೇಕಾಗಿತ್ತು. ಯಶೋ ಅಣ್ಣವ್ರ ಹತ್ರ ಫೋನ್ ಮಾಡಿ ಮಾತಾಡಿ ಸರ್, ನೀವು ಅವ್ರ ಹತ್ರ ಮಾತಾಡಿ. ಅವ್ರಿಗೆ ಫೋನ್ ಮಾಡಿಬಿಟ್ಟು ಅವ್ರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅದನ್ನು ತಿಳ್ಕೊಳ್ಳಿ. ಅದು ಎಲ್ಲ ಸೇರಿಸಿ ಇವರಿಗೆ ಸರಿಯಾಗಿ ಆಗುತ್ತೆ, ಇಬ್ಬರಿಗೂ ಗಂಡ ಹೆಂಡ್ತಿಗೂ.
ನಮಸ್ಕಾರ ಸರ್.
ನಮಸ್ಕಾರ, ಬನ್ನಿ ಬನ್ನಿ. ನೀವು ಬರ್ತೀರಾ ಅಂತಲೇ ವೆಯ್ಟ್ ಮಾಡ್ತಾ ಇದ್ವಿ.
ಸರ್, ಮ್ಯಾನೇಜರ್ ಹತ್ರ ಹೋಗಿದ್ದೆ, ಅವ್ರ ಹತ್ರನೂ ಮಾತಾಡ್ಕೊಂಡು ಬಂದೆ. ಸರ್, ಈ ರೀತಿ ಆಗಿದೆ, ಕೆಲಸ ಮಾಡಿಕೊಡಿ, ಎಷ್ಟಾದರೂ ಅಮೌಂಟ್ ಕಟ್ತೀನಿ ಅಂತೇಳಿ ಅವ್ರಿಗೂ ಇಷ್ಟಂತ ಮಾತಾಡ್ಕೊಂಡು ಬಂದಿದ್ದೀನಿ. ಅವರೂ ಎಲ್ಲನ ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೇ ನೀವು ಇವಾಗ ನಮ್ಮ ಯಜಮಾನ್ರನ್ನ ಬಿಟ್ಟು ಬಿಟ್ಟು ಅವ್ರದ್ದೇನೂ ತಪ್ಪಿಲ್ಲ ಅಂತ ಹೇಳಿ ಕೇಸ್ ಫೈಲ್ ಮಾಡಿಬಿಟ್ಟು ಕೇಸ್ ಕ್ಲೋಸ್ ಮಾಡಿ ಸರ್. ಕ್ಲೋಸ್ ಮಾಡಿಬಿಡಿ. ಆಮೇಲೆ ಮತ್ತೆ ಪರ್ಮನೆಂಟಾಗಿ ಇಟ್ಕೊಳ್ಳೋಕ್ಕೆ ಹೋಗ್ಬಿಡಿ, ಫೈಲು ಎಲ್ಲ ಸುಟ್ಟಾಕ್ಬಿಡಿ. ನಮ್ಮ ಯಜಮಾನ್ರ ಹೆಸರಲ್ಲಿ ಏನು ಕೇಸು ಇರಬಾರ್ದು, ಒಂದು ಕೇಸೂ ಇರಬಾರ್ದು ಸರ್. ಆ ರೀತಿ ಮಾಡಿ ತೊಗೊಳ್ಳಿ. ಇದರಲ್ಲಿ 6 ಲಕ್ಷ ದುಡ್ಡಿದೆ. ಇವಾಗ ನಾನು 11 ಲಕ್ಷ 12 ಲಕ್ಷ ದುಡ್ಡು ತೊಗೊಂಬಂದಿದ್ದೆ, ಅವ್ರಿಗೆ ಬೇರೆ ಕೊಟ್ಟು ಬಂದೆ ಸರ್. ಇದರಲ್ಲಿ 6 ಲಕ್ಷ ಇದೆ, ತೊಗೊಳ್ಳಿ. 6 ಲಕ್ಷ ತೊಗೊಂಡು ಇವಾಗ ನನ್ನ ಗಂಡಂಗೆ ಮತ್ತೆ ಕೆಲಸಕ್ಕೆ ಸೇರಿಸಿ ಸರ್.
ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನೆಲ್ಲ ಮಾಡಿಕೊಡ್ತೀನಿ. ಅಮೌಂಟ್ ಕಟ್ಟಿ, ಅಮೌಂಟ್ ಕೊಟ್ಬಿಟ್ಟು ನೀವು ಇನ್ನು ಒಂದು ದಿವಸ 2 ದಿವಸ ಟೈಮ್ ಕೊಡಿ ನಮಗೆ. ಯಾಕಂದರೆ ನೀವು ಕೊಟ್ಟಿದ ತಕ್ಷಣ ಮಾಡ್ಕೊಡೋಕ್ಕಾಗಲ್ಲ, ಯಾವ್ದು ಕೆಲಸನೇ ಆಗಲಿ ನಾವು ಇವಾಗ ಸಡನ್ನಾಗಿ ಮಾಡೋಕ್ಕಾಗೋದಿಲ್ಲ. ಅದಕ್ಕೇ 2 ದಿನ ಟೈಮ್ ಕೊಡಿ. 2 ದಿನ ಟೈಮ್ ಕೊಟ್ಟರೆ ನಾನು ಆಮೇಲೆ ಬೇಕಾದರೆ ನಾನು ನಿಮಗೆ ಹೇಳ್ತೀನಿ ಯಾವಾಗ ಕೆಲಸ ಆಗುತ್ತೆ ಅಂತ ಹೇಳಿ. 2 ದಿನ ಟೈಮ್ ಕೊಡಲೇಬೇಕು.
ಸರಿ ಸರ್, ಆಯಿತು, 2 ದಿನ ಟೈಮ್ ಕೊಡ್ತೀನಿ. ಈಗ ನನಗೂ ಗೊತ್ತು ಯಾವುದು ಕೆಲಸನೂ ಬೇಗ ಆಗಲ್ಲ ಅಂತ ಹೇಳಿ. ಈಗ ನಾವು ಅಮೌಂಟ್ ಕೊಡ್ತಾ ಇರೋದ್ರಿಂದ ಆಗತ್ತೆ ಅಂತಲ್ಲ, ನೀವು ಎಲ್ಲ ಪರದಾಡಬೇಕು, ಎಲ್ಲ ಸೈನ್ ಹಾಕ್ಸ್ಕೋಬೇಕು, ಎಲ್ಲ ನೀವು ಎಲ್ಲ ಏನೇನೋ ಮಾಡಬೇಕು, ಅದೆಲ್ಲ ಪ್ರೊಸೀಜರ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಅದಕ್ಕೇನೆ 2 ದಿನ ಟೈಮ್ ಅಲ್ದಿರ 3 ದಿನ ತಗೊಳ್ಳಿ ಸರ್. ಒಟ್ಟಿನಲ್ಲಿ ನನಗೆ ಕೆಲಸ ಆಗಬೇಕಷ್ಟೇ, ನನ್ನ ಗಂಡ ಮತ್ತೆ ಕೆಲ್ಸಕ್ಕೆ ಸೇರ್ಕೋಬೇಕು, ಮತ್ತು ನನ್ನ ಗಂಡ ಕೆಲ್ಸಕ್ಕೆ ಸೇರ್ಕೊಂಡು ಕೆಲ್ಸಕ್ಕೆ ಹೋಗಬೇಕು ಸರ್.
ನೀವೇನು ತಲೆ ಕೆಡಿಸ್ಕೋಬೇಡಿ ಬಿಡಿ, ನಾನು ಮಾಡಿಕೊಡ್ತೀನಿ ನಿಮಗೆ, ಸರಿನಾ? ನೀವು ಇಷ್ಟೆಲ್ಲ ನೀವು ಕೇಳ್ಕೊಳ್ತಾ ಇದ್ದೀರಾ, ಇಷ್ಟೆಲ್ಲ ನಮಗೆ ದುಡ್ಡು ತೊಗೊಂಬಂದು ನೀವು ಕೊಟ್ಟಿದ್ದೀರಾ ಅಂದಮೇಲೆ ಮಾಡಿಕೊಡ್ತೀನಿ. ಇವಾಗ ನಾವು ಅದೇ ರೀತಿ ಕೆಲಸ ಮಾಡ್ತಾಯಿರೋದು, ಇವಾಗ ನೀವು ನಮ್ಗೆ ಅದೇ ಅಮೌಂಟ್ ಕೊಡ್ತಾ ಇರೋದು, ನಾವು ಹಂಗೆ ತಗೊಳ್ತಾ ಇರೋದು. ಯಾರೂ ಕೆಲಸ ನಿಯತ್ತಾಗಿ ಮಾಡಲ್ಲ ಮೇಡಮ್, ಯಾರೂ ಮಾಡೋದಿಲ್ಲ. ಏನೋ ನಾವು ನೀವು ಬಲವಂತ ಮಾಡಿ ಕೇಳ್ಕೊಂಡ್ರಿ ಅಂತೇಳಿ ಈ ರೀತಿ ಮಾಡ್ತಾ ಇರೋದಷ್ಟೇ. ಇಷ್ಟೊಂದೆಲ್ಲ ಕೇಳ್ಕೊಂಡ್ರಲ್ಲ ನಮಗೆ, ಅದಕ್ಕೆ ಸಹಾಯ ಮಾಡಬೇಕು ಅಂತ ನಾವು ಹೇಳ್ತಾ ಇರೋದಷ್ಟೇ. ನೀವು ಇಲ್ಲಿ ನೋಡಿ, ನೀವು 3 ದಿವಸ, 3 ಡೇಸ್ ಟೈಮ್ ಕೊಡಿ, ನಾನು ಮಾಡಿಕೊಡ್ತೀನಿ. ಕೆಲಸ ಆಗುತ್ತೆ ನಿಮಗೆ, ಖಂಡಿತ ಮಾಡಿಕೊಡ್ತೀನಿ.
ಸರಿ ಸರ್, ಆಯಿತು. ಹೆಂಗೋ ನಿಮ್ಮನ್ನು ನಂಬಿದ್ದೀನಿ, ಮಾಡಿಕೊಡೋ ಜವಾಬ್ದಾರಿ ನಿಮ್ಮದು, ಮಾಡಿಕೊಡ್ರಿ. ನಾನು ಅದು ಏನು ಮಾಡಿಕೊಡ್ಬೇಕು ಅದನ್ನು ಮಾಡ್ತೀನಿ. ಸರಿ ಸರ್, ಆಯಿತು. ಇವಾಗ ನೀವು ಏನಿದ್ರು ನನ್ನ ಹತ್ರ ಮಾತಾಡಿ, ಏನೇ ಕೇಳಬೇಕಾದ್ರೆ, ಏನೇ ಡೀಟೇಲ್ಸ್ ಬೇಕಿದ್ರೂ ನನಗೆ ಫೋನ್ ಮಾಡಿರಿ ಸರ್. ಹ್ಞೂ, ತೊಗೊಳ್ರಿ, ಇದ್ರಾಗ 6 ಲಕ್ಷ ದುಡ್ಡು ಐತೆ. ಇನ್ನೂ ಬೇಕಂದ್ರೆ ಇನ್ನೂ ಕೊಡ್ತೀನಿ ಸರ್, ಇನ್ನೂ ಒಂದೆರಡು ಲಕ್ಷ. ನೀವೇನು ಚಿಂತೆ ಮಾಡಬೇಡಿ. ಹ್ಞೂ, ಇವ್ರಿಗೂ ಕೊಡ್ರಿ. ಹ್ಞೂ, ಇವ್ರಿಗೂ ಈ ಸರ್ಗೂ ಕೊಟ್ಟು ಹೆಂಗೋ ನಮಗೆ ಕೆಲಸ ಮಾಡಿಕೊಟ್ರೆ ಸಾಕು. ಬೇಗ ನನ್ನ ಗಂಡ ಕೆಲ್ಸಕ್ಕೆ ಹೋದರೆ ಸಾಕು, ಇಲ್ಲಿಂದ ಬಿಡುಗಡೆ ಆಗಿ ಹೋಗ್ಲೇಬೇಕು ಸರ್, ಇಲ್ಲ ಜನ ಆಡ್ಕೊಳ್ತಾರೆ.
ಈಗ ನೀವು ಅಮೌಂಟ್ ಕೊಟ್ಟಿದ್ದೀರಲ್ಲ, ಇನ್ನು 2 ದಿವಸ ಆದಮೇಲೆ ಮಾತಾಡಿ. ಕೆಲಸ ಆಗಲಿಲ್ಲ ಅಂದರೆ ಅವಾಗ ಕೇಳಿ, ಯಾಕೆ ಸರ್ ಕೆಲಸ ಆಗಿಲ್ಲ ಅಂತೇಳಿ ಅವಾಗ ಮಾತಾಡಿ, ಸರಿನಾ? ಇವಾಗ ನೀವೇನು ತಲೆ ಕೆಡಿಸ್ಕೊಬೇಡಿ. ಇವಾಗ ದುಡ್ಡು ಕೊಟ್ಟಿದ್ದೀರ ತಾನೇ, ಆರಾಮಾಗಿರ್ರಿ. ಇನ್ನು ಒಂದು ದಿವಸ 2 ದಿವಸದಲ್ಲಿ ಏನಾಗೋದಿಲ್ಲ. ನಿಮ್ಮ ಮನೆಯವ್ರು ಆರಾಮಾಗಿದ್ದಾರೆ. ನಾವೇನು ಅವ್ರಿಗೇನೋ ಒಂದು ಏನೋ ಅವ್ರಿಗೆ ಒಂದೇಟು ಹೊಡಿಯೋದಾಗಲಿ, ಅವ್ರನ್ನೇನು ವಿಚಾರಣೆ ಮಾಡೋದಾಗಲಿ ಏನೂ ಮಾಡಿಲ್ಲ. ಸೇಫ್ಟಿಯಾಗಿ ಅವ್ರು ಚೆನ್ನಾಗಿದ್ದಾರೆ. ಒಳ್ಳೆ ಬೇಕಾದರೆ ಊಟನೂ ತರಿಸ್ಕೊಂಡು ಕೊಡ್ತೀನಿ ಹೋಟ್ಲಲ್ಲಿ. ಇಲ್ಲಿ ಊಟ ತಿನ್ನೋಕ್ಕಾಗಲ್ಲ ಅಂತಂದರೆ ಹೋಟ್ಲಲ್ಲಿ ತರಿಸ್ಕೊಂಡು ಕೊಡ್ತೀನಿ.
ಹ್ಞೂ ಸರ್, ಅವ್ರಿಗೆ ಇಲ್ಲಿ ತಿಂಬಕ್ಕಾಗಲ್ಲ. ಹ್ಞೂ, ಊಟ ಚೆನ್ನಾಗಿರಲ್ಲ ಅಂತಾರೆ. ಒಂದೊಳ್ಳೆ ಬೆಡ್ಶೀಟ್ ಕೊಡ್ರಿ ಓದ್ಕೊಂಡು ಮನಿಕಮಕ್ಕೆ. ಹ್ಞೂ, ಮತ್ತು ಚಿಕನ್ ಬಿರಿಯಾನಿನೋ ಏನೇನೋ ತರಿಸ್ಕೊಂಡು ಕೊಡ್ರಿ ಸರ್. ಹ್ಞೂ, ಟೀ, ಕಾಫಿ, ಚಿಕನ್ ಬಿರಿಯಾನಿ ಈ ರೀತಿ ಅವ್ರಿಗೆ ತುಂಬ ಇಷ್ಟ. ಹ್ಞೂ, ಅದಕ್ಕೇ ಆ ರೀತಿ ಏನಾದರೂ ಮಾಡಿಕೊಡಿ ಸರ್.
ತರಿಸ್ಕೊಡ್ತೀನಿ ಬಿಡಿ. ಹ್ಞೂ, ನಾವೆಲ್ಲ ಅವ್ರಿಗೆ ಚೆನ್ನಾಗಿ ತರಿಸ್ಕೊಡ್ತೀನಿ. ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿರಲಿ, ಮಾಡಿಕೊಡ್ತೀನಿ ಬಿಡಿ ಮೇಡಮ್. ನೀವೇನು ತಲೆ ಕೆಡಿಸ್ಕೋಬೇಡಿ. ಅದೇನು ಮಾಡ್ಬೇಕು ಅದನ್ನು ನಾವು ಮಾಡಿಕೊಡ್ತೀವಿ. ಹ್ಞೂ.
ಸರಿ ಸರ್, ಆಯಿತು. ಹೆಂಗೋ ನಿಮ್ಮನ್ನು ನಂಬ್ಕೊಂಡು ಬಂದಿದ್ದಕ್ಕೆ ನಮ್ಗೆ ಒಳ್ಳೇದು ಮಾಡ್ತಾಯಿದ್ದೀರಾ. ಹೆಂಗೋ ಹಿಂಗೇನೆ ನಮಗೆ ಕಷ್ಟದಾಗ ಹಿಂಗೆ ಆಗ್ತಾಯಿವಿ ಸರ್. ಹ್ಞೂ, ನಿಮ್ಮನ್ನ ನೆನೆಸ್ಕೊಂತೀವಿ. ನಾನು ದುಡ್ಡು ಕೊಟ್ಟಿರೋದೇನಿರಲ್ಲ, ನೋಡಪ್ಪ ನಮಗಿಂತ ಕಷ್ಟ ಬಂದಿತ್ತು, ಹಿಂಗೆ ಮಾಡಿಕೊಟ್ರು, ಒಳ್ಳೆ ಸಾಹೇಬ್ರಿದ್ರು, ಅಂಥವ್ರು ಇರಬೇಕು ಅಂತ ನೆನೆಸ್ಕೊಂತಾರೆ. ಹ್ಞೂ, ನೆನೆಸ್ಕೊಂಡಂಗೆ ನಿಮ್ಗೆ ಒಳ್ಳೇದಾಗುತ್ತೆ ಸರ್ ಮುಂದೆ, ಅದಕ್ಕೋಸ್ಕರ.
ಸರಿ, ಆಯಿತು ಆಯಿತು.
ಆ ಭೂಮಿ ಯಶನ್ ಎದುರಿಗೆ ನನ್ನ ಗಂಡನ ಮತ್ತೆ ಕೆಲ್ಸಕ್ಕೆ ಸೇರಿಸ್ಲಿಲ್ಲ, ನನ್ನ ಹೆಸರು ಲೇಪು ಅಂತ ಕರಿಬೇಡ್ರಿ. ಅದಕ್ಕೆ ಸಾಹೇಬ್ರ ಹತ್ರ ಮಾತಾಡಿ ದುಡ್ಡು ಕೊಟ್ಟು ನಾನೆಲ್ಲ ಮಾಡಿಸ್ಕೊಂತ ಇದ್ದೀನಿ ಕೆಲಸನ. ದುಡ್ಡಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.